ನೋಡಿ ಫ್ರೆಂಡ್ಸ್, ಇಬ್ರು ಎಂಟ್ರಿ ಆದರು. Gani and Swathi.
car ಬರ್ತಿದೆ, ಹುಷಾರು.
You can see the difference.
ಬಿಸ್ಲಿಗೆ ಹೋದ್ರೆ ಹಂಗೆ ಕಣೆ.
ನೋಡಿ, ಇಲ್ಲಿ ವೈಟ್, ಇಲ್ಲಿ ವೈಟ್, ಇಲ್ಲಿ ಬ್ಲ್ಯಾಕ್.
ಗ್ಲೌಸ್ ಹಾಕೊಂಡ್ಬಿಡಿ. ಅಕ್ಕ ಫ್ರೆಂಡು
ನಮ್ಮ ಗಣಿ ಯಾವುದೋ ಅಜ್ಜ ಗಿರ್ಮಿಟ್ ಮಾಡ್ಕೊಡ್ತಾರೆ ಅಂತ ಕರ್ಕೊಂಡು ಹೋಗ್ತಾ ಇದ್ದಾನೆ. 4 ಬಜ್ಜಿಗೆ 69 ರೂಪಾಯಿ ಅಂತ. ಚನ್ನಗಿರಿ ಸೈಡು, ದಾವಣಗೆರೆ ಸೈಡು ತಿಂತಿರಲ್ಲ, ಆ ಥರ ಗಿರ್ಮಿಟ್ ಅಲ್ಲ ಇದು.
ಸ್ಪೆಷಲ್ ಗಿರ್ಮಿಟ್ ಇದು.
ಸ್ಪೆಷಿ ಉಪ್ಪಿಟ್ಟು, ಕೇಸರಿ ಬಾತು, ವಡೆ ಚೆನ್ನಾಗಿದೆ.
ಅಂತ ಇಲ್ಲಿ ಜಯನಗರಲ್ಲಿ ಜಗಪ್ಪ ಸುಷ್ಮಾ.
ಚಿಟ್ಟವ್ರ ಮನೇಲಿತ್ತೆ ಗಾಡಿ,
ನಮ್ಮ ಮನೇಲಿ ನಮ್ಮ ಅಪ್ಪ
5 ಜನ ಹೋಗೋರಿ ಗಾಡಿ.
ಒಂದು ಫೋಟೋ.
ಓ
ಕೊಟ್ಟಿಲ್ಲ ಆದ್ರೂ ವಸೂಲಿ ಮಾಡಿ.
ಆಕ್ಚುಲಿ ಅದ್ರಲ್ಲೂ ಫ್ರೀಯಾಗಿ ಉಪ್ಪಿಟ್ಟು, ಅದ್ರಲ್ಲೂ ಫ್ರೀಯಾಗಿ ಉಪ್ಪಿಟ್ಟು ಕೇಸರಿಬಾತ್ ನೀರೆಲ್ಲ.
ಬಿಟ್ಟಿ ವಾಸಲ್ಲ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಮಹಾಶಿವರಾತ್ರಿಯ ಆರ್ಥಿಕ ಶುಭಾಶಯಗಳು. ಇವತ್ತು ದೇವಸ್ಥಾನಕ್ಕೆ ಹೋಗೋಕೆ ಅದು ಜಯನಗರಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದಾರೆ. ಸೊ ನನ್ನ ಪಿಕಪ್ ಮಾಡೋಕ್ಕೆ ನನ್ನ ಕಸಿನ್ ಚಿಟ್ಟು ಬಂದಿದ್ಲು. ಈಗ ನಮ್ಮ ಸ್ವಾತಿ ಗಣಿ ಮನೆ ಹತ್ರ ಹೋಗ್ತಾ ಇದ್ದೀವಿ. ಅವರಿಬ್ಬರು ರೆಡಿ ಆಗಿದ್ದಾರಂತೆ, ಹೋಗ್ಬ ಅವ್ರನ್ನ ಮೀಟ್ ಮಾಡೋಣ ಬನ್ನಿ. ಹಾಂ ನೋಡಿ ಫ್ರೆಂಡ್ಸ್, ಇಬ್ಬರು ಎಂಟ್ರಿ ಆದರು. ಗಣಿ ಆ್ಯಂಡ್ ಸ್ವಾತಿ.
ಕಾರ್ ಬರ್ತಿದೆ, ಹುಷಾರು.
ನೀಟಾಗಿ ಅದು ರೆಡಿ ಆಗಿ ಬರ್ತಿದ್ನ, ಹೇಳ್ಬೇಕು ತಾನೆ ಮುಂಚೆನೆ.
ಅಯ್ಯೋ ಸಾರಿ ಗೈಸ್, ಸಾರಿ ಸಾರಿ.
ಸಾಕು ಸಾಕು. ಸೊ ಇವ್ರ ಹಬ್ಬ ಸ್ಪೆಷಲ್ ಏನು, ಬೆಳಗ್ಗೆ ಒಂದು ಟೈಮ್ ತಿಂಡಿ ತಿಂದಿರೋದಷ್ಟೇ, ಮತ್ತು ಏನು ಅಡುಗೆನೇ ಮಾಡಿಲ್ಲ. ಶಿವರಾತ್ರಿ ಅಂದರೆ ಉಪವಾಸ ಅಂತ ಹೇಳ್ಬಿಟ್ಟು.
ಹೌದೇನೆ?
ಏನು?
ಇಲ್ಲ, ಅವಲಕ್ಕಿ ಮಾಡಿದ್ದು.
ನೋಡಿ ಇಲ್ಲೊಬ್ಬ ನಾನೇ ಶಿವ ಭಕ್ತ, ಇವ್ರು ಯಾರು ಏನು.
ಹಲೋ ಗೈಸ್, ನಮ್ ಭಕ್ತಿ ಮನ್ಸಲ್ಲಿದೆ, ನಾವು
ಹಾಂ,
ಹಾ, ನಾವ್ ಹಂಗೆಲ್ಲ ಮೈ ಮೇಲೆಲ್ಲ ಹಾಕೊಂಡು ಓಡಾಡಲ್ಲ,
ತೋರ್ಸೋದಿಲ್ಲ. ಎಸ್, ನಮ್ ಭಕ್ತಿ
ಅಟ್ಲೀಸ್ಟ್ ಇವತ್ತಾದ್ರೂ ವಿಭೂತಿ ಮಾಡ್ಕೊಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ನಿಮಗೆ?
ವಿಡಿಯೋ ಮಾಡಕ್ಕೋಸ್ಕರ
ಅದಕ್ಕಂತಾನೆ ಪಕ್ಕ ನಿಮ್ಮ ಈ ಹುಡುಗ
ಇದು ಬೀಪಲ್ ಕಟ್ ಆಗತ್ತೆ,
ಎಲ್ಲ ಎಡಿಟ್ ಆಗುತ್ತೆ ಬಿಡಿ.
ಇದೆಲ್ಲ ಎಡಿಟ್ ಮಾಡುವಾಗ ಕಟ್ ಮಾಡ್ತಾನೆ. ಓದ್ ಲೋಕಲ್ ಅನ್ಸುತ್ತೆ.
ಇವತ್ತು ಯಾವ್ದೋ ವಾಸುಕಿ ವೈಭವ್ ಅವ್ರದ್ದು ಸಿಂಗಿಂಗ್ ಫಂಕ್ಷನ್ ಇದೆ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಎಲ್ಲ ಕಾನ್ಸರ್ಟ್ ಇದೆ.
ಕಾನ್ಸರ್ಟ್ ನಿಕ್ಕಿ
ಕಾನ್ಸರ್ಟ್
ಕಾನ್ಸರ್ಟ್ I thought ಭಜನೆ,
ಭಜನೆನೂ ಇರ್ಬೋದು.
ಎಲ್ಲ ಕಣೆ.
Because ಈ ಶಿವರಾತ್ರಿ ಭಜನೆ ಮಾಡ್ತಾರಲ್ವಾ,
ಭಜನೆ
ಅದಿದೆ, ಅವ್ನ ಟೀಮ್ ಅದೇ ಮಾಡೋದು ಅನ್ಸುತ್ತೆ.
ಅವ್ನ ಟೀಮ್ ಅಮನ್ ಕಲ್ಯಾಣ.
ಬಟ್ ಎಲ್ಲ ಫುಲ್ಲು ನೀಟಾಗಿ
ಆಮೇಲೆ ಇವರು ಜಗ್ಗಪ್ಪ ಮತ್ತೆ ಸುಷ್ಮಿತಾನು ಇದಾರೆ.
ಓ ಕಾಮಿಡಿ
ಕಾಮಿಡಿ
ಯಾ ಯಾ ಅವರು ಇದ್ದಾರೆ.
ಫುಲ್ ಪ್ರೋಗ್ರಾಮ್. ಎಲ್ಲಿ ನೋಡ್ರೋ ಕರೆಕ್ಟ್ ಆಗಿ.
ಏನೇನೋ ಫಂಕ್ಷನ್ ಎಲ್ಲ ಇದೆ ಅಂತ ಇವತ್ತು ಹೋಗ್ತಾ ಇದ್ದೀವಿ.
ಆ ಫೋಟೋ ನೀನ್ ಹಾಕಿದ್ಯಲ್ಲ.
ಯಾ ಯಾ ಹೌದು.
Let's see. ಅಲ್ಲಿ ಬಂದ್ವಿ ಗ್ರೌಂಡ್ ನೋಡಿ. ಇವತ್ತು ಇವಳು ಗಾಡಿ ಓಡಿಸ್ಕೊಂಡು ಹೋಗಿ ಅರ್ಧ ಗಂಟೆ ಬಿಸಿಲು ಹೋಗಿತ್ತೆ, ಹೇಗೆ ಏನಾಗಿಲ್ಲ.
ಅರ್ಧ ಗಂಟೆ ಬಿಸ್ಲಿಗೆ ಹೋಗಿದ್ದು. ವಾಚ್ ಹಾಕಿರೋ ಕಡೆ ನೋಡಿ ಹೆಂಗಿದೆ.
You can see the difference.
ಬಿಸ್ಲಿಗೆ ಹೋದ್ರೆ ಹಂಗೆ ಕಣೆ.
ನೋಡಿ, ಇಲ್ಲಿ ವೈಟ್, ಇಲ್ಲಿ ವೈಟ್, ಇಲ್ಲಿ ಬ್ಲ್ಯಾಕ್.
ಗ್ಲೌಸ್ ಹಾಕೊಂಡ್ಬಿಡು ಇನ್ಮೇಲೆ.
ಯಾ
ಹಿಂಗೆ ಓಡಾಡ್ತಾ ಇದ್ರೆ ಮದುವೆ ವರ್ಷದಲ್ಲಿ ಹುಡುಗಿ ಯಾರು ಇದೆಯಾ?
ಯಾರೋ ನೈಜೀರಿಯಾ.
ಎಸ್ ಎಸ್
ಅಂತ ಅನ್ಕೋತಾರೆ.
ಕೀ ನಿನ್ ಕೈಲಿ ಕೊಡ್ತೀನಿ.
ಇದೇ ನೋಡಿ ಗಿರ್ಮಿಟ್ ಅಜ್ಜ.
ಎಸ್, ಇದು ಜಯನಗರಲ್ಲಿ ಇದೆ. ನಾವು ಲಾಸ್ಟ್ ಟೈಮ್ ಇಲ್ಲಿ ಬಂದಿದ್ವಿ.
ಅಜ್ಜ ಅಲ್ಲಿ ಕೂತಿದ್ದಾರೆ ನೋಡಿ. ನೋಡಿ ಫ್ರೆಂಡ್ಸ್, ಎಲ್ಲ ರೇಟ್ ನೋಡಿ ಅಲ್ಲಿ.
ಪ್ರೈಸ್
ನಾಲ್ಕು ಬಜ್ಜಿಗೆ 69 ರೂಪಾಯಿ ಅಂತ.
ಜಯನಗರ್ ಅಲ್ವಾ, ಇನ್ನೇನು ಎಲ್ಲ ಸೇಲ್ಸ್ ಬಾಡಿಗೆ ಎಲ್ಲ ಹಾಕಿ ನಮ್.
ಏರಿಯಾ ರೇಟ್ ಹಾಕಿದ್ದಾರೆ ನೋಡಿ. ನಮ್ಗೆ ಗಿಣ್ಣನೂ ಸಿಗುತ್ತೆ ಅಂತೆ 59 ರೂಪಾಯಿ.
ಹೌದು, ಲಾಸ್ಟ್ ಟೈಮ್ ನಾವು ತಿಂದಿದ್ವಿ, ಟೇಸ್ಟ್ ಚೆನ್ನಾಗಿತ್ತು.
ಹಾಂ
ಬನ್ನಿ ಈ ಟೈಮ್ ಹೇಗಿರುತ್ತೆ ನೋಡೋಣ.
ನೋಡಿ, ಇವರೇ ಗಿರ್ಮಿಟ್ ಅಜ್ಜ. ಅವ ಅಜ್ಜನ ಮೊಮ್ಮಗನೇ ಅಂಗಡಿ ನಡೆಸ್ತಾ ಇರೋದು ಇವಾಗ
ಆಕ್ಚುಲಿ ಅವತ್ತು ನಾವು ಮಾತಾಡಿದ್ವಿ ಓನರ್ ಹತ್ರ.
ನೋಡು.
Is a techie ಆಯ್ತಾ, ಸೈಡ್ ಬಿಸ್ನೆಸ್ ಆಗಿ ಶುರು ಮಾಡಿದ್ದಾರೆ.
ಹಾಂ, ಓ ಸಾಫ್ಟ್ವೇರ್ ಇಂಜಿನಿಯರ್ ಸೈಡ್ ಬಿಸ್ನೆಸ್ ಬಂದು ಗಿರ್ಮಿಟ್ ಅಜ್ಜ.
ಇವರೆಲ್ಲ ಆಕ್ಚುಲಿ ಅವ್ರು ಬೇರೆ ಇದ್ದಿದ್ದಲ್ಲೇನೋ.
ಅದ್ರ ಪಕ್ಕದಲ್ಲೇ ಇದು ಯಾವ್ದಿದು?
ಅರೇಬಿಕಾ.
ಅರೇಬಿಕಾ.
ಕಾಫಿ ರೋಸ್ಟರ್ಸ್ ರೋಸ್ಟ್ ಮಾಡಿ ಹಂಗೆ ದಗ ದಗ ಅಂತ ಕುಡಿತಾ ಇರ್ತೀವಿ.
ಹಾಂ,
ಚಾಕು ಕೊಡ್ಬೇಕಿತ್ತು ಅವ್ರ ಸ್ಪೂನ್ ಬದಲು ಚುಚ್ಬಿಟ್ಟಿದ್ದೆ.
ಇದು ನೋಡಿ ಒರಿಜಿನಲ್ ಗಿರ್ಮಿಟ್ ಆ ಥರ ಬರಲ್ಲ ಇದು. ಇಲ್ಲಿ ಬೆಂಗಳೂರು ಗಿರ್ಮಿಟ್ ಇದು.
ಆರಿಗ್ಯಾನೋ.
ನೀವು ಚನ್ನಗಿರಿ ಸೈಡು, ದಾವಣಗೆರೆ ಸೈಡು ತಿಂತಿರಲ್ಲ, ಆ ಥರ ಗಿರ್ಮಿಟ್ ಅಲ್ಲ ಇದು.
ಸ್ಪೆಷಲ್ ಗಿರ್ಮಿಟ್ ಇದು.
ಸ್ಪೆಷಲ್ ಗಿರ್ಮಿಟ್.
ಟೇಸ್ಟ್ ಮಾಡಿ ನೋಡೋಣ ಹೇಗಿದೆ.
ಆರಿಗೇನ ಹಾಕಿದ್ದಾರೆ, ಮೆಣಸಿನ್ಕಾಯಿ ಹಾಕಿದ್ದಾರೆ.
ಚೆನ್ನಾಗಿದೆ.
ಹುಷಾರ್ ಕಣೋ ಅಲ್ಲೇ.
ಅಲ್ಲೇ ಇರ್ಕ.
ಚೆನ್ನಾಗಿದೆ, ಟೇಸ್ಟಿ ಆಗಿದೆ ಕಣೋ. ಸುಳ್ಳು ಹೇಳ್ಬಾರ್ದು, ಚೆನ್ನಾಗಿದೆ. ನಿಜ ಹೇಳ್ಬೇಕು.
ಗೆ
ನೀನು ತಿನ್ನೋ.
ಸಾಬುದಾನ ವಡೆ.
ನೋಡಿ, ಶಿವರಾತ್ರಿ ಅಂತ ಇವ್ರು ಬೇರೆ ಏನು ತಿನ್ನಲ್ವಂತೆ, ಸಾಬುದಾನ ಅಂತೆ, ಮಂಡಕ್ಕಿ ಅಂತೆ, ರೈಸ್ ಬಿಟ್ಟು ಎಲ್ಲ ತಿಂತಾರಂತೆ.
ರೈಸ್ ಬಿಟ್ಟು ಇನ್ನೆಲ್ಲ ತಿಂತಾರಂತೆ.
ಅದು ತಿನ್ನೋ ಥರ ತಿಂದ್ರೆ ಸರಿ, ಅದನ್ನೇ ಸರಿಯಾಗಿ ತಿಂದ್ರೆ ಇದೆ. ನೋಡಿ ಫ್ರೆಂಡ್ಸ್, ಇದೇ ಗ್ರೌಂಡು. BS Chandrashekhar ಕ್ರೀಡಾಂಗಣ ಅಂತ. ನೋಡಿ, ಸೆಟ್ ಯಾವ ಥರ ಹಾಕಿದ್ದಾರೆ
ಸುನಾಮಿ ಸುಂಟ್ರ ಗಾಳಿ ಯಾವಾಗಲೂ ಒಂದ್ಸತಿ ಬರುತ್ತೆ. ಅದು ಬಂದಾಗ ಅದ್ರ ಭಯ ಇರುತ್ತೆ, ಬಂದು ಹೋದಂದ್ರ ಅದ್ರ ಹವ ಇರುತ್ತೆ.
ಅಲ್ಲಿ ನೋಡಿ. ಅಲ್ಲಿ ಮಜಾ ಭಾರತ ಟೀಮ್ ಅವ್ರು ಬಂದಿದ್ದಾರೆ, ಅವ್ರದ್ದು ಸ್ಕಿಟ್ ನಡೀತದೆ. ಈ ಕಡೆ ದೇವಸ್ಥಾನ ಸೆಟ್ ಹಾಕಿದ್ದಾರೆ. ಇವಾಗ ಇವ್ರದ್ದು ಆದ್ಮೇಲೆ ವಾಸುಕಿ ವೈಭವ್ದು ಸಿಂಗಿಂಗ್ ಇದಿದೆ ಕನ್ಸರ್ಟು. ಜಗಪ್ಪ, ಸುಷ್ಮಿತಾ, ಆಮೇಲೆ ಶಿವು, ಮಜಾ ಭಾರತದವರೆಲ್ಲ ಬಂದಿದ್ದಾರೆ. ಇನ್ಫಾರ್ಮೇಶನ್ ಕೊಟ್ಟೆ, ದುಡ್ಡು ಕೊಡ್ತೀನಿ, ದುಡ್ಡು ಕೊಟ್ಟು ತೊಗೊಬೇಕು ಅಂತ. ಆ್ಯಕ್ಚುಲಿ ಫ್ರೀ ಪ್ರಸಾದ ಕೊಡ್ತಾ ಇರೋದು ಇದು.
ನಾವು ಜಯನಗರ ಕಣಮ್ಮ
ಬಿಸಿ ಬಿಸಿ ಉಪ್ಪಿಟ್ಟು, ಕೇಸರಿ ಬಾತು.
ಬಿಸಿ ಬಿಸಿ ಉಪ್ಪಿಟ್ಟು, ಕೇಸರಿ ಬಾತು, ವಡೆ ಚೆನ್ನಾಗಿದೆ.
ಅಂತ ಇಲ್ಲಿ ಜಯನಗರಲ್ಲಿ ಜಗಪ್ಪ, ಸುಷ್ಮಿತಾ ಅವರೆಲ್ಲ ಕಾಮಿಡಿ ನಡೀತಾ ಇದೆ.
ಚೀಟು ತಿನ್ನು, ಅವಳು ಡಯಟಲ್ಲಿದ್ದಾಳೆ
ಬರೀ ಉಪ್ಪಿಟ್ಟು ತಿಂತೀನಿ.
ನೋಡಿ. ಅವಳು ಸುಷ್ಮಿತನ ವಾಯ್ಸ್ ಹೆಂಗೆ ಕೇಳಿಸಿದೆ. ಕಾಮಿಡಿ ಕಿಲಾಡಿಗಳು ಅದು, ಮಜಾ ಭಾರತದವಳ್ದು.
ಬಿಟ್ಟು ಕೇಸರಿ ಬಾತು.
ಇಲ್ಲಿ ನೋಡಿ ಫ್ರೆಂಡ್ಸ್, ಹಳೇ ವಿಂಟೇಜ್ ವೆಹಿಕಲ್ಸ್ ಹಾಕಿದ್ದಾರೆ. ಡಿಸ್ಪ್ಲೇಗೋ ಸೇಲ್ಗೋ ಗೊತ್ತಿಲ್ಲ, ಆ ಡಿಸ್ಪ್ಲೇಗೆ ಮಾತ್ರ ಅನ್ಸುತ್ತೆ. ನೋಡಿ ಇಲ್ಲಿ.
ರಾಜ್ಕುಮಾರ್ ಎರಡು ಕನಸು.
ನೋಡಿ ಬುಲೆಟ್ಸ್ 1978, 1976. ಓ, ಎಲ್ಲ ಹಳೆ ಕಾಲದ್ದು. ಚಿಟೋ ಚಿಟೋ ಚಿಟೋ, ನಿಮ್ಮನೇಲಿ ಇತ್ತಲ್ಲ ಗಾಡಿ ಹೀರೋ ಹೊಂಡ ಸೇಮ್.
Made in Japan.
ಹ್ಞೂ, ಓ ಇದಿತ್ತ ಚಿಟ್ಟವ್ರ ಮನೇಲಿ ಇತ್ತೆ ಗಾಡಿ.
ನಮ್ಮ ಮನೇಲಿ ನಮ್ಮಪ್ಪ
5 ಜನ ಹೋಗೋರಿ ಗಾಡಿ.
ಗಾಡಿ ಓಡ್ಸಕ್ ಬರ್ತಿರ್ಲಿಲ್ಲ ಅಂದ್ರು ಗಾಡಿ ತಗೊಂಡು ಅವ್ರ ಫ್ರೆಂಡ್ ಡ್ರೈವರ್ ಆಗಿ ಇಟ್ಕೊಂಡಿದ್ರು ಗಾಡಿ ಓಡ್ಸಕ್ಕೆ.
ಒಂದು ವಾರ ಆಮೇಲೆ ನಮ್ಮ ಮಾವ ಡ್ರೈವಿಂಗ್ ಕಲ್ತಿರೋದು.
ಯಾರು ಆ ಫ್ರೆಂಡ್?
ಹ್ಞೂ, ಓ ಇದು ನೋಡಿ, ಇದು ಯಮಹ ಕೈನೆಟಿಕ್ ಲೂನಾದು ನಮ್ಮ ಡಿ ಬಾಸ್ ಅವರು ಕರಿಯ ಫಿಲಮಲ್ಲಿ ಓಡಿಸೋರಲ್ಲ ಆ ಥರದ್ದು. ನೋಡಿ ಜಗಪ್ಪ, ಶಿವು, ನಮ್ಮ ಅರುಣ್ ಸಾಗರ್ ಅವರು ಇದ್ದಾರೆ ನೋಡಿ ಇಲ್ಲಿ. ಅಲ್ಲಿರೋ ದೇವಸ್ಥಾನ ಸೆಟ್ ಕೂಡ ಅರುಣ್ ಸಾಗರ್ ಅವರೇ ಹಾಕಿರ್ಬೋದು ಅನ್ಸುತ್ತೆ, ಅವ್ರ ಸೆಟ್ಟಲ್ಲೇ ಬಂದಿರೋದು ಅನ್ಸುತ್ತೆ.
ಅಂತ ಹಾಡ ಆಡ್ಬಿಟ್ಟು ಡೈನಿಂಗ್ ಟೇಬಲ್ ಮೇಲೆ ಬಂದು ಕುಂತ್ಕೊಂತೀನಿ. ನನ್ ಗಂಡ.
Vasuki Vaibhav function start ಆಗುತ್ತೆ ಅಂತ ಕಾಯ್ತಾ ಇದ್ದೀವಿ. ಇಲ್ಲಿ ಇನ್ನೂ ಸ್ಕಿಟ್ ನಡೀತಾ ಇದೆ ಇವ್ರದ್ದು.
9 ಗಂಟೆ ಅಂತ ಹೇಳಿದ್ರು.
10 ಗಂಟೆ ಆಗ್ತಾ ಬಂತು, ಇನ್ನೂ ಸ್ಟಾರ್ಟ್ ಆಗಿಲ್ಲ. 9 ಗಂಟೆಗೆ ಸ್ಟಾರ್ಟ್ ಅಂತ ಹೇಳಿದ್ರು. ಇನ್ನು ಸ್ವಲ್ಪ ಹೊತ್ತು ನೋಡ್ಬಿಟ್ಟು ಹೋಗ್ತೀವಿ. ನೋಡಿ ವಾಸುಕಿ ವೈಭವ್ ಅವರು ಹಾಡು ಹೇಳ್ತಿದ್ದಾರೆ, ಅವ್ರ ಜೊತೆ ಪಾರ್ಟ್ನರ್ಶಿಪ್ ಅಲ್ಲಿ ಇವರಿದ್ದಾರೆ.
ತೋರ್ಯಾರೋ ಕೈಯ ಜಳಕ ನೋಟಕ್ಕೆ ಕಾಣದಂತೆ ಮಲ್ಲ ಯುದ್ಧದಲ್ಲಿ ಸಮರಿಲ್ಲ ನಮ್ಮದೊಳಗೆ. ತೋರ್ಯಾರೋ ಕೈಯ ಜಳಕ ನೋಟಕ್ಕೆ ಕಾಣದಂತೆ ಸೊಂಟದೊಳಗೆ ಸಿದ್ದ ಮಹಾನಸಿಂಹನೆಂಬ ಕತ್ತಿಯಿಂದ ರುಂಡ ಬೇರೆ ಆಗ ತಂದೆ.
Vasuki Vaibhav function start ಆಗುತ್ತೆ ಅಂತ ಕಾಯ್ತಾ ಇದ್ದೀವಿ. ಇಲ್ಲಿ ಇನ್ನೂ ಸ್ಕಿಟ್ ನಡೀತಾ ಇದೆ ಇವ್ರದ್ದು.
9 ಗಂಟೆ ಅಂತ ಹೇಳಿದ್ರು.
10 ಗಂಟೆ ಆಗ್ತಾ ಬಂತು, ಇನ್ನೂ ಸ್ಟಾರ್ಟ್ ಆಗಿಲ್ಲ. 9 ಗಂಟೆಗೆ ಸ್ಟಾರ್ಟ್ ಅಂತ ಹೇಳಿದ್ರು. ಇನ್ನು ಸ್ವಲ್ಪ ಹೊತ್ತು ನೋಡ್ಬಿಟ್ಟು ಹೋಗ್ತೀವಿ. ನೋಡಿ ವಾಸುಕಿ ವೈಭವ್ ಅವರು ಹಾಡು ಹೇಳ್ತಿದ್ದಾರೆ, ಅವ್ರ ಜೊತೆ ಪಾರ್ಟ್ನರ್ಶಿಪ್ ಅಲ್ಲಿ ಇವರಿದ್ದಾರೆ.
ತೋರ್ಯಾರೋ ಕೈಯ ಜಳಕ ನೋಟಕ್ಕೆ ಕಾಣದಂತೆ ಮಲ್ಲ ಯುದ್ಧದಲ್ಲಿ ಸಮರಿಲ್ಲ ನಮ್ಮದೊಳಗೆ. ತೋರ್ಯಾರೋ ಕೈಯ ಜಳಕ ನೋಟಕ್ಕೆ ಕಾಣದಂತೆ ಸೊಂಟದೊಳಗೆ ಸಿದ್ದ ಮಹಾನಸಿಂಹನೆಂಬ ಕತ್ತಿಯಿಂದ ರುಂಡ ಬೇರೆ ಆಗ ತಂದೆ.
ಬೇಕಾಗಿದೆ ಸೋತಿನ ಮೌನ ತಂಗಾಳೀನು ಹಾಡಾಗಿದೆ ಇನ್ನೂರು ಹೇಳಾಗಿದೆ ನನಗೆ ಇನ್ನೂರು.
ಇನ್ನೂ ಬೇಕಾಗಿದೆ. ನಾವು ಆಡ್ತೀವಿ ಹೇಳಿ ನಿಮ್ ಜೊತೆ.
ಯಾರು ನಿನ್ ಗರ್ಲ್ ಫ್ರೆಂಡ್ ಜೊತೆ ಆಡ್ಬೋದಿದ್ದಾರೆ?
ಇಲ್ಲ, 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 ಇವರು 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 ಇವರಿಬ್ರು ಇವರಿಬ್ರು ಇವರಿಬ್ರು
ನಾನೇನ್ ಗೊಬ್ಬೆ ಇಲ್ಲ, ಕರ್ಕೊಂಡು ಹೋಗ್ಬಿಡ್ತೀನಿ.
ಇಲ್ಲ ಇಲ್ಲ, ಅವರಿಬ್ರು ಮೈಕೊಡಿ ಆಡ್ತಾಳಂತೆ.
ಇನ್ನೂ
ಬೇಕಾಗಿದೆ ಇನ್ನೂನು ಬೇಕಾಗಿದೆ.
ಒಲವು ನೀವು ಆಡಿ, ನೀವು
ಗಣಿ ಸ್ವಾತಿ ಆಡ.
ಆಡಿ.
Come on, Swathi.
ನನ್ನ ಹಸ್ಬೆಂಡ್ ನಾನೇ ಹಾಡಾಡ.
ಪರವಾಗಿಲ್ಲ. ಹಾ.
ಇನ್ನೂನು ಬೇಕಾಗಿದೆ ಒಲವು ಇನ್ನೂ. I know my voice is not that great.
No, it's not about the voice, it's about the feeling.
ಓ.
ಎಲ್ಲ ನಿಂತ್ಕೊಳ್ಳಿ ಪ್ಲೀಸ್. Stand up on the bench.
ಅವನಿಗೆ ಸರ್ಸು ಬ್ರೋ.
ರೆಡಿನಾ? ಕೈಲಾಸ.
ನೋಡಿ, ನಮ್ಮ ಮನೆ ಹೆಣ್ಮಕ್ಳು ಡ್ಯಾನ್ಸ್ ಫುಲ್ಲು.
ನಮಗ್ ಬಂದಾಗ ನಾವು ಡಾನ್ಸು, ನಿಮಗ್ ಬಂದಾಗ ನೀವು ಡಾನ್ಸು, ಅಷ್ಟೇ ಮಜಾ.
ಬಿಡುವುದನ್ನು ಬಿಟ್ಟು ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು ಕೈಯ ಕೊಟ್ಟು ಓಡಿ ಹೋದನು. ಕೈಲಾಸ ಸೇರಿಕೊಂಡನು, ಕಾಳದಂತೆ ಮಾಯವಾದನು. ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಫಂಕ್ಷನ್ ಮುಗೀತು ಗಾಯ್ಸ್. ಇವರೆಲ್ಲ ಡ್ಯಾನ್ಸ್ ಆಡ್ಬಿಟ್ಟು ಫುಲ್ ಸುಸ್ತಾಗಿದ್ದಾರೆ.
ತುಂಬಾ ಚೆನ್ನಾಗಿತ್ತು ಕಾನ್ಸರ್ಟ್.
ಇವ್ರ ಲಕ್ ಏನ, ವಾಸುಕಿ ಬಾಬಾ ಎರಡು ಸಲ ಬಂದು ಇವ್ರನ್ನ ಮಾತಾಡ್ಸ್ಕೊಂಡು ಹೋದ.
Obviously, we are attention seekers.
And we dance well, we sing well, we know all the music.
O, ಹಾಡು ಹೇಳಿದ್ ನೋಡ್ದೆ ಇವಳು.
Actually, ನನ್ನ ವಾಯ್ಸ್ ಚೆನ್ನಾಗಿರ್ಲಿಲ್ಲ, ಹಾಕ್ಬೇಡ ನೀನು.
ಇನ್ನೂ ಬೇಕಾಗಿ.
ನಂಗೆ ಗೊತ್ತಿತ್ತು ಮೈಕೆಲ್ಲ ನಮ್ಗೆ ಹಸ್ಬೆಂಡ್ಗೋಸ್ಕರ ನಾನು ಡೆಡಿಕೇಟ್ ಮಾಡ್ತೀನಿ ಅಂದ್ಬಿಟ್ಟು ಇನ್ನು ಅವರು ಮೈಕ್ ಕೊಡಲ್ಲ ಅವರು. ಆಕ್ಚುಲಿ ಅವರು ಹೇಳ್ಕೊತಾರೆ, ನಾವು ಆಡ್ಬೇಕು.
ಹಬ್ಬ, ಫಂಕ್ಷನ್ ಮುಗೀತು, ಜನ ಎಲ್ಲ ಹೊರಟ್ರು. 2 ಅವರ್ ಇತ್ತು ಫಂಕ್ಷನ್ನು, ಚೆನ್ನಾಗಿತ್ತು.
ಯಾ, ಸಕ್ಕತ್ತಾಗಿದೆ, ಸೂಪರ್.
ಓಕೆ ಫ್ರೆಂಡ್ಸ್, ಇವಾಗ Orchestra ಮುಗಿಸ್ಕೊಂಡೆಲ್ಲ ಹೋಗ್ತಾ ಇದೀವಿ.
Function.
ನಮಗದು ಆರ್ಕೆಸ್ಟ್ರೇ.
So, Vasuki Vaibhav concert.
Vasuki Vaibhav orchestra ಇತ್ತು, ಮುಗಿಸ್ಕೊಂಡಿಗೆಲ್ಲ ಮನೆಗೆ ಹೋಗ್ತಾ ಇದೀವಿ.
ಗೈಸ್, ತುಂಬಾನೇ ಚೆನ್ನಾಗಿತ್ತು. ನಾವು ಸಖತ್ ಎಂಜಾಯ್ ಮಾಡಿದ್ವಿ.
ಎಸ್.
ಅಂಡ್ ನಾವು ವಾಸುಕಿ ವೈಭವ್ ಅಟೆನ್ಷನ್ ಕೂಡ ಗ್ರಾಪ್ ಮಾಡಿದ್ವಿ.
Yes. Twice, not once, twice. ಅವ್ರು ನಮ್ ಮುಂದೆನೆ ಬಂದ್ ಹಾಡ್ ಹೇಳಿದ್ರು, ನಮ್ ಮುಂದೆನೆ ಬಂದ್ ಡಾನ್ಸ್ ನಮ್ಮ ಹತ್ರ ಹಾಡ್ ಆಡ್ಸಿದ್ರು.
Dance ಆಡ್ದ ಇವ್ರ ಮುಂದೆನೆ.
ನಾವ್ ಹಾಡ್ ಕೇಳಿದ್ನ ಹಾಡ್ ಹೇಳಿದ್ರು. ಅವ್ರು ನಮಗ್ ಗೆಸ್ ಮಾಡಕ್ ಹೇಳಿದ್ರು, ನಾವೇ ಗೆಸ್ ಮಾಡಿದ್ವಿ. ಮುಂದಿನ ಎಲ್ಲಾ ಕಾನ್ಸರ್ಟ್ ವಾಸುಕಿ.
ಅವ್ನು ಸುಮ್ನೆ ಮೈಕ್ ಇಟ್ಕೊಂಡಿದ್ದೆ ಅಷ್ಟೇ, ಎಲ್ಲ ಇವರೇ ಮಾಡಿರೋ, ಎಲ್ಲ ಇವರೇ ಹಾಡು ಹೇಳಿ ಇವರೇ ಡ್ಯಾನ್ಸ್ ಮಾಡಿರೋದು.
ನಿಜವಾಗ್ಲೂ.
ವಾಸುಕಿ ಅವರೇ, ಮುಂದಿನ ಎಲ್ಲಾ ಕಾನ್ಸರ್ಟ್ಗೂ ನನ್ನ ಸ್ವಾತಿನ please consider as your cheer girls.
VIP ಗೆ ಪಾಸ್ ಕೊಟ್ಬಿಟ್ಟು ಮುಂದೆ ಕೂತ್ಕೊಳ್ಳಿ.
10,000 ತಲೆ ಸಲ 10,000 ಕೊಡ್ತೀನಿ, ಬನ್ರಿ, ಚಿಯರ್ಸ್ ಮಾಡಿ, ಚಿಯರ್ ಮಾಡಿ.
ಮಾಡಿ ಅಂತ Exactly.
ಹೋಗಿದ್ಕೂ ಸಾರ್ಥಕ ಆಯ್ತು, ತುಂಬಾ ಚೆನ್ನಾಗಿತ್ತು, ಫುಲ್ ಎಂಜಾಯ್ ಮಾಡಿದ್ವಿ.
Correct.
ಪೈಸಾ ವಸೂಲ್, ಪೈಸಾನೇ ಕೊಟ್ಟಿಲ್ಲ ಅದು ವಸೂಲ್.
ಅದ್ರಲ್ಲೂ ಫ್ರೀ ಅದ್ರಲ್ಲೂ ಫ್ರೀಯಾಗಿ ಉಪ್ಪಿಟ್ಟು, ಕೇಸರಿ ಬಾತ್, ನೀರೆಲ್ಲ.
ಬಿಟ್ಟಿ ವಸೂಲು.
ಮೂರ್ ನೀರ್ ವಾಟರ್ ಬಾಟಲ್ ಎಲ್ಲ ಇಸ್ಕೊಂಡು
ಎಲ್ಲ ತಿಂದ್ರು. ಸೊ ಈಗೆಲ್ಲ ಮನೆ ಸೇರಿ ಮಲ್ಕೊಳೋ ಟೈಮ್ ಆಯ್ತು.
ಅನ್ಎಕ್ಸ್ಪೆಕ್ಟೆಡ್ ಆಕ್ಚುಲಿ ಇದು. ನಾವು ಹೋಗ್ಬೇಕು, ಹೋಗೋದು ಬೇಡ ಅನ್ಕೊಂಡು ಹೋಗಿ enjoy
ನಮ್ ಎಲ್ಲ cousins ಬಂದಿದ್ರೆ ಇನ್ನ ವಾಸುಕಿ ನಮ್ ಬಿಟ್ಟಲ್ಲ.
ಓ, ಇವ್ರನ್ನ ಕರ್ಕೊಂಡು ಹೋಗೋರ್ ಮನೆಗೆ ಬರ್ರಿ ನನ್ನ ಜೊತೆ ಡ್ಯಾನ್ಸ್ ಆಡಕ್ಕೆ.
ನೆಕ್ಸ್ಟ್ ಟೈಮ್ ಇಂದ ಒಬ್ರು ಡ್ರಮ್ ಬಾರಿಸ್ತಾರೆ, ಒಬ್ರು ತಬಲ ಬಾರಿಸ್ತಾರೆ, ಎಲ್ಲ ಮಾಡ್ತಾರೆ.
ಸೊ ಎಲ್ಲ ನೆಕ್ಸ್ಟ್ ಬೇರೆ ಇನ್ನೊಂದು ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ. ಹ್ಯಾಪಿ ಶಿವರಾತ್ರಿ.
Bye, see you.
ಎಲ್ಲ like ಮಾಡಿ, share ಮಾಡಿ.
ಕಾಮೆಂಟ್, ಸಬ್ಸ್ಕ್ರೈಬ್, ಬೆಲ್ ಐಕಾನ್ ಎಲ್ಲ ಮಾಡಿ.
ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ.
ಸೊ ಎಲ್ಲ ಇವಾಗ ಸಿಗೋಣ, ಬಾಯ್.
Bye bye, tata, good bye, Gaya.